ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತು ನಾನು ಎಲ್ಲಿ ಹೋಗ್ತಿದ್ದೀನಿ ಗೊತ್ತಾ? ನನ್ನ ಫೇವ್ರೆಟ್ ಅಂದರೆ ರಂಗೋಲಿ ಹಾಕೋದು. ಸೊ ನಾನು ನಿನ್ನೆ ವಿಡಿಯೋ, ಯಾರೆಲ್ಲ ನನ್ನ ಸಂಕ್ರಾಂತಿ ವಿಡಿಯೋ ನೋಡಿದ್ದೀರಾ, ಅದರಲ್ಲಿ ನೀವು ನೋಡಿರ್ಬೋದು, ನಾನು ಹೇಳಿದ್ದೆ ಅಲ್ಲಿ ಆಂಜನೇಯ ಟೆಂಪಲ್ ಹತ್ರ ರಂಗೋಲಿ ಸ್ಪರ್ಧೆ ಇದೆ, ನಾನು ಹೋಗ್ತೀನಿ ಅಂತ. ಸೊ ಇವಾಗ ನಾನು ರಂಗೋಲಿ ಬಿಡ್ಸೋಕೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಅವರು 11 ಗಂಟೆ ಸ್ಟಾರ್ಟ್ ಆಗತ್ತೆ ಅಂತ ಹೇಳಿದರು. ಇವಾಗ ಆಲ್ರೆಡಿ 11:15 ಆಯಿತು. ಇವಾಗ ನಾನು ಹೋಗ್ತಾ ಇದ್ದೀನಿ ರಂಗೋಲಿ ಬಿಡ್ಸೋಕ್ಕೆ. ಏನು ಗೊತ್ತಾ, ನಂಗೆ ರಂಗೋಲಿ ಬಿಡಿಸೋದಂದರೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ನಾನು ಪ್ರೈಜ್ ಬರಲಿ ಬರದೇ ಇರಲಿ, ನನಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅನಿಸ್ತು. ಯಾಕಂದ್ರೆ ನಂಗೆ ತುಂಬ ತುಂಬಾ ಇಷ್ಟ ರಂಗೋಲಿ ಹಾಕೋದಂದರೆ. ಸೊ ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ನಾನು ಯಾವ ರಂಗೋಲಿ ಬಿಡಿಸ್ತೀನಿ ಏನು ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ಈ ವಿಡಿಯೋ ಕೊನೆ ತನಕ ನೋಡ್ತಾ ಇರಿ. Let's go.
ನನಗೆ ಯಾವ್ಯಾವುದು ರಂಗೋಲಿ ಕಲರ್ ಬೇಕಲ್ಲ, ಎಲ್ಲ ಕಲರು ನಾನು ತಗೊಂಡು ಮಾರ್ಕೆಟಿಂದ ಹೋಗಿ ತೊಗೊಂಡು ಬಂದಿದ್ದೆ. ಸೊ ಹಾಗೆ ಮನೆಯಿಂದ 11 ಗಂಟೆಗೆ ಹೊರಟೆ. ಆ್ಯಕ್ಚುಲಿ ಅವರು ಹೇಳಿದ್ದೆ 11 ಗಂಟೆಗೆ ಸ್ಟಾರ್ಟ್ ಆಗತ್ತೆ ಅಂತ. ಆದರೂ ನಾನು 11 ಗಂಟೆಗೆ ಹೊರಟೆ, ಬೇಗ ಏನು ಸ್ಟಾರ್ಟ್ ಆಗಲ್ಲ ಅಂದ್ಕೊಂಡೆ. ಹಾಗೆ ಈ ಆಂಜನೇಯ ಟೆಂಪಲ್ ಇರೋದು ನಮ್ಮ ಮನೆಯಿಂದ ಒಂದು ಪಕ್ಕದ ಬೀದಿಯಲ್ಲೇ ಇರೋದು ಆಂಜನೇಯ ಟೆಂಪಲ್. ನಾನು ಪ್ರತಿ ಶನಿವಾರನೂ ಇಲ್ಲಿ ಆಂಜನೇಯ ಟೆಂಪಲಿಗೆ ಬರ್ತಾ ಇರ್ತೀನಿ. ಸೊ ಅವ್ರು ನನಗೆ ಹೇಳಿದ್ರಲ್ವ ರಂಗೋಲಿ ಸ್ಪರ್ಧೆ ಇದೆ ಅಂತ, ಅದಕ್ಕೆ ನಾನು ಖುಷಿ ಖುಷಿಯಾಗಿ ಬಂದೆ. ಆ್ಯಕ್ಚುಲಿ ಏನು ಗೊತ್ತಾ, ಅಲ್ಲಿ ರಂಗೋಲಿ ಹಾಕೋರು ಎಲ್ಲರೂ ಅವ್ರ ಮನೆ ಮುಂದೆನೇ, ಸ್ಪರ್ಧಿಗಳು ಅವ್ರ ಮನೆ ಮುಂದೆನೇ ರಂಗೋಲಿ ಹಾಕ್ತಾ ಇದ್ರು. ನಾನು ದೇವಸ್ಥಾನ ಎದುರುಗಡೆನೆ ನಾನು ರಂಗೋಲಿ ಹಾಕಿದೆ. ನಂಗಂತೂ ತುಂಬಾನೇ ಖುಷಿ ಆಯಿತು. ಹಾಗೆ ನಾನಂತೂ ಏನೂ ಪ್ರಾಕ್ಟೀಸ್ ಮಾಡಿರಲಿಲ್ಲ. ಸುಮ್ಮನೆ ಹಾಗೆ ಒಂದು ವಿಡಿಯೋ ಯೂಟ್ಯೂಬಲ್ಲಿ ನೋಡಿಕೊಂಡು ಹಾಗೆ ರಂಗೋಲಿ ಬಿಡ್ಸೋಕಂತ ಹೋದೆ. ಆ್ಯಕ್ಚುಲಿ ನನಗೆ ಅಲ್ಲಿ ಇಬ್ಬರು ಚಿಕ್ಕ ಚಿಕ್ಕ ಪುಟ್ಟ ಹುಡುಗಿ ನನಗೆ ಹೆಲ್ಪ್ ಮಾಡೋಕೆ ಬಂದಿದ್ರು. ನನ್ಗೆ ಗೊತ್ತೇ ಇಲ್ಲ ಅವ್ರು ಯಾರಂತ ಪಾಪ. ಆದರೂ ನನಗೆ ಅಲ್ಲಿ ನೋಡಿ ರಂಗೋಲಿ ಹಾಕುವಾಗ, ಅಕ್ಕ ನಾನು ನಿಮ್ಗೆ ಹೆಲ್ಪ್ ಮಾಡ್ಲಾ ಅಂತ ನನಗೆ ಕಲರ್ಸ್ ಎಲ್ಲ ತೆಕ್ಕೊಡೋದು ಎಲ್ಲನೂ ಮಾಡ್ತಾಯಿದ್ರು. ಹಾಗೆ ನಂಗಂತೂ ರಂಗೋಲಿ ಹಾಕಾದ್ಮೇಲೆ ತುಂಬಾ ಖುಷಿ ಆಗ್ತಾಯಿತ್ತು. ಯಾಕಂತಂದರೆ ಎಲ್ಲರೂ ನನ್ನ ರಂಗೋಲಿ ನೋಡ್ತಾ ಇದ್ರು, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಹೋಗ್ತಾನೆ ಇದ್ರು. ನಂಗೊಂಥರ ಖುಷಿ ಆಗ್ತಾ ಇತ್ತು. ಹಾಗೆ ನಾನು ಆ ಏರಿಯಾದಲ್ಲಿ ಯಾರ್ಯಾರು ಏನೇನು ರಂಗೋಲಿ ಹಾಕಿದ್ದಾರೆ ಅಂತ ನೋಡ್ಕೊಂಡು ಬಂದೆ. ಎಲ್ಲರೂ ತುಂಬಾನೇ ಚೆನ್ನಾಗಿ ರಂಗೋಲಿ ಹಾಕಿದ್ರು. ಆ್ಯಕ್ಚುಲಿ ನಾನಿವಾಗ ತೋರಿಸಿದ್ದು ಒಂದೇ ಬೀದಿಯಲ್ಲಿ, ಇದ್ರ ಪಕ್ಕದಿಂದ ಆ ಕಡೆ ರೋಡಲ್ಲಿ ಫುಲ್ ಎಲ್ಲರೂ ರಂಗೋಲಿ ಹಾಕಿದ್ರು. ನನ್ಗೆ ಅಲ್ಲೆಲ್ಲ ಹೋಗಿ ಕವರ್ ಮಾಡೋಕ್ಕಾಗಿಲ್ಲ. ಕಾಂಪಿಟೇಷನ್ ಅಂತೂ ತುಂಬಾನೇ ಟಫ್ ಇತ್ತು. ಆ್ಯಕ್ಚುಲಿ ಎಲ್ಲ ರಂಗೋಲಿನೂ ತುಂಬಾನೇ ಚೆನ್ನಾಗಿತ್ತು. ಜಡ್ಜಸ್ ಬಂದರು. ಜಡ್ಜಸ್ ಬಂದು ನನ್ನ ರಂಗೋಲಿ ನೋಡಿ ಅವ್ರ ರಿಯಾಕ್ಷನ್ ಹೇಗಿದೆ ಅಂತ. ನಾನಂತೂ ಕಾಯ್ತಾನೆ ಇದ್ದೆ ರಿಸಲ್ಟ್ ಯಾವಾಗ ಕೊಡ್ತಾರೆ ಏನು ಅಂತ.
ಮಹಿಳೆಯರಿಗೆಲ್ಲ ರಂಗೋಲಿ ಸ್ಪರ್ಧೆ ಹೇಗೆ ಇಟ್ಟಿದ್ರಲ್ಲ, ಹಾಗೆ ಚಿಕ್ಕ ಮಕ್ಕಳಿಗೂ ಕೂಡ ಲಿಂಬು ಚಮಚ, ಲೆಮನ್ ಸ್ಪೂನ್ ಸ್ಪರ್ಧೆನ ಅವ್ರು ಇಟ್ಟಿದ್ರು. ಆ ಏರಿಯಾದ ಮಕ್ಕಳೆಲ್ಲರೂ ಕೂಡ ತುಂಬಾನೇ ಖುಷಿ ಖುಷಿಯಿಂದ ಭಾಗವಹಿಸಿದ್ರು. ದೇವಸ್ಥಾನ ಮಂಡಳಿ ಅವರು ಹೇಳಿದರು, 7 ಗಂಟೆಗೆ ಬನ್ನಿ, ಯಾರ್ಯಾರು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಲ್ಲ ಎಲ್ಲರೂ ಬನ್ನಿ, ಪೂಜೆ ಇದೆ, ಪೂಜೆ ಆದಮೇಲೆ ಹಾಗೆ ಯಾರ್ಯಾರಿಗೆಲ್ಲ ಪ್ರೈಜಸ್ ಇದೆ ಅವರಿಗೆಲ್ಲ ಪ್ರೈಜ್ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ. ಸೊ ನನಗೂ ಪ್ರೈಜ್ ಬಂತು. ಯಾವ ಪ್ರೈಜು ಏನು ಅಂತ ನೀವೇ ಗೆಸ್ ಮಾಡಿ ನನಗೆ ಕಮೆಂಟ್ ಮಾಡಬೇಕಾಯ್ತಾ? ಮಿಸ್ ಮಾಡ್ದಂಗೆ ಕಮೆಂಟ್ ಮಾಡಿ. ನಂಗಂತೂ ತುಂಬಾ ಖುಷಿ ಆಯಿತು ನಂಗೆ ಬಹುಮಾನ ಸಿಕ್ಕಿದ್ದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನೀವು ನೋಡಿದ್ರಿ ನಾನು ಯಾವ ರಂಗೋಲಿ ಹಾಕಿದ್ದೆ, ನಿಮಗೂ ಈ ರಂಗೋಲಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನಗೆ ಪ್ರೈಜಸ್ಸು ಬಂತು ಅಂತಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ಲ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.